ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ರೈತ ಬಾಂಧವರೇ, ನಾವೀಗ ಎಲ್ಲಿದ್ದೀವಪ್ಪ ಅಂತಂದ್ರೆ ಸುತ್ತೂರು ಜಾತ್ರೆಯಲ್ಲಿದ್ದೀವಿ. ಇಲ್ಲಿ ನೋಡ್ತಾ ಇದ್ರ ನಮ್ಮ ಕ್ಯಾಪ್ಟನ್ ಕಂಪನಿಯ ಮಿನಿ ಟ್ರ್ಯಾಕ್ಟರ್ಗಳಿದಾವೆ. ಬನ್ನಿ, ಇದ್ರ ಬಗ್ಗೆ ಒಂದಷ್ಟು ಮಾಹಿತಿನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ.
ಮಾತಾಡು ಮಾತಾಡು.
ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ನಮ್ಮೊಂದು ಅನ್ನದಾತರಿಗೆ ತಮ್ಮ ಒಂದು ಪರಿಚಯನ ಮಾಡ್ಕೊಡ್ತೀರಾ?
ಎಸ್ ಸರ್, ನಮಸ್ತೆ. ನನ್ನ ಹೆಸರು ಫಣಿರಾಜ ಮೂರ್ತಿ ಅಂತ. ನಾನು ಮೂಲತಃ ಕುದೇರು ಗ್ರಾಮದವನು. ಹಾಗೇನೆ ನಮ್ದು ಮುಖ್ಯ ಕಸುಬು ಇದಕ್ಕಿಂತ tractor ಶೋರೂಮ್ ಮಾಡೋದಕ್ಕಿಂತ ಮುಂಚೆ ಸಹ ವ್ಯವಸಾಯ ಕ್ಷೇತ್ರದಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಂಡಿದ್ದೆ. ತದನಂತರವಾಗಿ ಆಗ್ರೋ ಏಜೆನ್ಸೀಸ್ ಅಂದ್ರೆ ಔಷಧಿ ಮತ್ತು ಗೊಬ್ಬರಗಳನ್ನ ಮಾರಾಟ ಮಾಡಿ ಅದ ನಂತರವಾಗಿ ನಾನು ಈಗ tractor ಶೋರೂಮ್ ನ ಮಾಡ್ತಾ ಇದ್ದೀನಿ ಸರ್.
ಅಂದ್ರೆ ನಿಮ್ಗೆ tractor ಬಗ್ಗೆ ಜ್ಞಾನ ಇದೆ, ನೀವು ಬಳಸಿದೀರಾ, ಯಾವ್ಯಾವ ಕೆಲ್ಸಕ್ಕೆ ಯೂಸ್ ಆಗುತ್ತೆ ಅಂತ ಗೊತ್ತು.
ಹೌದು ಹೌದು ಹೌದು.
Okay sir. Sir
tractor ಬಗ್ಗೆ ಜ್ಞಾನ ಅನ್ನೋಕ್ಕಿಂತ ಹೆಚ್ಚಾಗಿ ಫಸ್ಟ್ ಕುಲಕಸುಬನೇ ನಮ್ದು ವ್ಯವಸಾಯ.
ಹಾ ಹಾ ಸರ್.
ವ್ಯವಸಾಯ ಕ್ಷೇತ್ರದಿಂದ ಈಗ ನಾನು ಈ ಮಾರುಕಟ್ಟೆ ಕ್ಷೇತ್ರಕ್ಕೆ ಬಂದಿದ್ದೀನಿ.
ಓಕೆ ಸರ್, ಈಗ ದೊಡ್ಡ ಟ್ರ್ಯಾಕ್ಟರ್ಗಿಂತ ನಾವು ಸಣ್ಣ ಟ್ರ್ಯಾಕ್ಟರ್ಗಳು ಯಾವ್ಯಾವ ಕಾರಣಕ್ಕೆ ಬಳಸ್ಕೊಡ್ತೀವಿ ಬಳಸ್ಕೊತೀವಿ ಅಂತ ಸ್ವಲ್ಪ ತಿಳಿಸ್ಕೊಡ್ತೀರಾ ಸರ್?
ಖಂಡಿತವಾಗಿ ಸರ್. ಈಗ ಹೇಳ್ಬೇಕಂತಂದ್ರೆ ದೊಡ್ಡ tractor ಮಾಡುವಂತ ಕೆಲಸಗಳನ್ನೆಲ್ಲ ಸಣ್ಣ tractor ಮಾಡುತ್ತೆ. ಆದ್ರೆ ಸಣ್ಣ tractor ಮಾಡುವಂತ ಕೆಲಸಗಳನ್ನ ದೊಡ್ಡ tractor ಮಾಡಕ್ಕಾಗಲ್ಲ. ಹೇಗೆ ಅಂತಂತಂದ್ರೆ ಇದು ಇಂಟರ್ ಕ್ರಾಪ್ ಅಂತ ಹೇಳ್ತೀವಿ. ಸಣ್ಣ ಏನು ನಾವು ಕೃಷಿ ಮಾಡ್ತಾ ಇರ್ತೀವಿ ಆರಡಿ ಸಾಲಲ್ಲಿ, ಇದನ್ನ ನಾವು ಉಳುಮೆ ಮಾಡ್ಬೋದು. ಈಗ ಎರಡು ಬಾಳೆ ಸಾಲಿನಲ್ಲಿ ಆರಡಿ ಆರಡಿ ಸಾಲಿಗೆ ಬಾಳೆ ಹಾಕ್ತಾರೆ. ಅದ್ರ ಮಧ್ಯೆ ನಾವು ದೊಡ್ಡ tractor ಬಿಡಕ್ಕಾಗಲ್ಲ.
ಅಂದ್ರೆ ನಾವು
ಮುಖ್ಯವಾಗಿ ಅದರ ಜೊತೆಗೆ ಭೂಮಿಯ ಮೇಲೆ ನಾವು ಯಾವುದೇ ಕಾರಣಕ್ಕೂ ಒಂದು ಟನ್ ಮೇಲೆ ಶಕ್ತಿ ಭೂಮಿನ ಭಾರ ಬಿಡಬಾರ್ದು.
ಹಾಂ ಸರ್.
ಬಿಟ್ಟಷ್ಟು ಯಾಕೆಂದ್ರೆ ಅದರಲ್ಲಿ ಇರ್ತಕ್ಕಂಥ ಎರೆಹುಳುಗಳು ಸಹ ಸಾಯುವಂತ ಚಾನ್ಸ್ಗಳು ಜಾಸ್ತಿ ಇರುತ್ತೆ. ಆ ಉದ್ದೇಶಕ್ಕೋಸ್ಕರ ನೈಸರ್ಗಿಕ ಕೃಷಿ. ಅದ್ರ ಜೊತೆಗೆ ಈಗ ಫಾರ್ ಎಕ್ಸಾಂಪಲ್ ಈಗ ಅಡಿಕೆ ತೋಟದಲ್ಲಿ ನಾವು ಇದನ್ನ ಎಲ್ಲಾ ಕಸಗಳನ್ನೆಲ್ಲ ಮಲ್ಚರ್ ಮಾಡ್ತೀವಿ. ಉದ್ದೇಶ ಏನು ಅಂತಂದ್ರೆ ಉಳುಮೆಯಾಗಿ ಭೂಮಿಯಲ್ಲಿ ಅದನ್ನ ಉಳುಮೆ ಮಾಡಲ್ಲ, ಜಸ್ಟ್ ಅದೊಂದು ಅರ್ಧ ಇಂಚ್ ಮಾತ್ರ ಆಗುತ್ತೆ.
ಹಾಂ ಸರ್.
ಮೇಲೆ ಇರ್ತಕ್ಕಂಥ ತ್ಯಾಜ್ಯವನ್ನೆಲ್ಲ ಸಹ ಅದು ಗೊಬ್ಬರವನ್ನಾಗಿ ಕನ್ವರ್ಟ್ ಮಾಡುತ್ತೆ.
ಹಾಂ ಸರ್.
ಪುಡಿ ಮಾಡಿ ಅದನ್ನೆಲ್ಲನೂ ಸಹ ಗೊಬ್ಬರವನ್ನಾಗಿ ಮಾಡುತ್ತೆ. ಆ ಉದ್ದೇಶಕ್ಕೋಸ್ಕರವಾಗಿ ನಾವು ಈ ಮಿನಿ tractor ನಾವು ಈಗ ರೈತರು ಅತಿ ಹೆಚ್ಚು ಇದನ್ನ mini tractor ಬಳಸ್ತಾ ಇದ್ದಾರೆ ಸರ್. ಈ ಕ್ಯಾಪ್ಟನ್ tractor ಅನ್ನೋದು ಇಡೀ ಭಾರತ ದೇಶದಲ್ಲೇ ಪ್ರಪ್ರಥಮವಾಗಿ mini tractor ನ ಕಂಡುಹಿಡಿದಂತ ಏಕೈಕ ಕ್ಯಾಪ್ಟನ್ ಕಂಪ್ನಿ ಇದು ಸರ್.
ಓಕೆ ಸರ್, ಈಗ ಹಾಂ ಸರ್.
ಮೊದಲನೇ ಬಾರಿನೇ mini tractor ಅಂತ ಕಂಡುಹಿಡಿದ ಕ್ಯಾಪ್ಟನ್ ಕಂಪ್ನಿ ಅವರು.
ಹಾಂ ಸರ್.
ಅದರ ಜೊತೆಗೇನೆ ಹಾಗೇನೆ ಸರ್, ಇದರಲ್ಲಿ ಮೋರ್ ದೆನ್ ಅಂದ್ರೆ ಎಂಟು ವಿವಿಧ ಬಣ್ಣಗಳಲ್ಲಿ ನಮ್ಮ ಕ್ಯಾಪ್ಟನ್ ಟ್ರ್ಯಾಕ್ಟರ್ಗಳು ದೊರೀತದೆ.
ಓಕೆ.
ಕೆಲವು ರೈತರುಗಳು ಏನ್ ಹೇಳ್ತಾರೆ, ನಮ್ಗೆ ಕೆಲಸ ಮಾಡಿದ್ರೆ ಸಾಕು, ಬಣ್ಣ ಕಟ್ಕೊಂಡು ನನ್ಗೇನ್ ಬೇಕಾಗಿಲ್ಲ ಅಂತ ಕೆಲವರು ಹೇಳ್ತಾರೆ. ಆದ್ರೆ ನಮ್ಮಲ್ಲಿ ಈಗ ಹೆಚ್ಚು ಕಡಿಮೆ ಒಂದು ವರ್ಷ ಆಯ್ತು ನಾವು ಶೋರೂಮ್ ಓಪನ್ ಮಾಡಿ, ಐವತ್ತಕ್ಕೂ ಹೆಚ್ಚು tractor ನಾವು ಈಗ ಮಾರಾಟ ಮಾಡಿದೀವಿ. ಮ್ಯಾಕ್ಸಿಮಮ್ ಈ ಬ್ಲಾಕ್ ಕಲರ್ನೇ ಸಹ ಜಾಸ್ತಿ ಜನ ಇಷ್ಟಪಡ್ತಾ ಇದ್ದಾರೆ.
ಹಾಂ ಹಾಂ
ನಮ್ಮ ಜಿಲ್ಲೆಯಲ್ಲಿ ಏನಪ್ಪಾ ಅಂದ್ರೆ ಕಲರ್ಸ್ಗಳಿಗೂ ಸಹ ಯುವಕರು ಅಂದ್ರೆ ಯುವಕ ಯಾರು ರೈತರುಗಳಿದ್ದಾರೆ, ಯುವಕ ಮಿತ್ರರು, ಅವರೆಲ್ಲರೂ ಸಹ ಈ ಕಲರ್ನ ಬೇರೆ ಬೇರೆ ಬಣ್ಣಗಳದ ಟ್ರ್ಯಾಕ್ಟರ್ಗಳನ್ನ ಸಹ ಕೇಳ್ತಾ ಇದ್ದಾರೆ ಸರ್.
ಓಕೆ ಸರ್. ಸರ್, ಇದು ಏನೇನು ಸ್ಪೆಷಾಲಿಟಿ ಇದೆ ಅಂತ ಹೇಳ್ಕೊಡ್ತೀರಾ?
ಸರ್ ಖಂಡಿತವಾಗಿ ಈ ಒಂದು ಇದು ಈಗ ನಾವು ನೋಡ್ತಾ ಇರುವಂತ tractor ಇಪ್ಪತ್ತೆಂಟು ಎಚ್ ಪಿ tractor ಆಗಿದೆ. ಇದು three cylinder four wheel drive ಮತ್ತೆ ಮಿತ್ಸುಬಿಷಿ ಇಂಜಿನ್ ಆಗಿದೆ ಸರ್. ಇದು ಜೊತೆಗೆ ಮೂರು ವರ್ಷ ಅನಿಯಮಿತ ವಾರಂಟಿ, ಇಂಜಿನ್, ಗೇರ್ ಬಾಕ್ಸ್ ಮತ್ತೆ ಹೈಡ್ರಾಲಿಕ್ ಅನಿಯಮಿತ ವಾರಂಟಿ ಇದೆ ಸರ್ ಇದರಲ್ಲಿ.
ಓಕೆ, ಗೇರ್ ಸಿಸ್ಟಮ್ ಅಲ್ಲಿ ಏನೇನು ಅಪ್ಡೇಟ್ ಮಾಡಿದ್ದೀರಿ ಸರ್?
ಎಸ್ ಸರ್, ಈ ಗೇರ್ ಸಿಸ್ಟಮ್ ಅಲ್ಲಿ ಏನಿದೆ ಅಂತಂದ್ರೆ ಒನ್ ಪ್ಲಸ್ ತ್ರೀ ಅಂತ ಬರ್ತದೆ ಸರ್. ಇದು ಗೇರ್ ಸಿಸ್ಟಮ್ ಅಲ್ಲಿ ಅಂದ್ರೆ
ಇದು ಒನ್.
Plus three ಬರ್ತಾ ಇದೆ ಸರ್.
Three plus nine. ಎಸ್, ಹೌದು.
ಓಕೆ.
ಒಂದು ಗೇರ್ ಅಲ್ಲಿ ಲೋ, ಮೀಡಿಯಂ, ಹೈ ಅಂತ ಮೂರ್ ತರ ನಾವು ಕನ್ವರ್ಟ್ ಮಾಡ್ಕೊಂತೀವಿ ಇದನ್ನ.
ಹಾಂ ಸರ್.
ಸೊ ಈಗ ಒಂದು ಇದರಲ್ಲಿ ಮೂರಿದೆ, ಒನ್ ಟೂ ತ್ರೀ ಮೂರಿದೆ.
ಹಾಂ,
ಅದರಲ್ಲಿ ರಿವರ್ಸ್ ಕಾಮನ್ ಆಗಿರ್ತದೆ single. So three plus nine ಅಂತ ಗೇರ್ ಬಾಕ್ಸ್ ಇರ್ತದೆ ಸರ್ ಇದು.
ಟೋಟ್ಲು ನೈನ್ ಗೇರ್ ಬರುತ್ತೆ sir.
S, one plus three ಅಂದ್ರೆ ತ್ರೀ ಪ್ಲಸ್ ನೈನ್ ಅಂತ ಹೇಳ್ತೀವಿ ಅದನ್ನ.
Okay sir. ಓಕೆ ಸರ್, ಈಗ ಏನೇನು ಅಟ್ಯಾಚ್ ಮಾಡ್ಕೋಬೋದು ಸರ್ ಈ ಒಂದು ಮಿನಿ ಟ್ರ್ಯಾಕ್ಟರ್ಗೆ?
ಸರ್ ಖಂಡಿತವಾಗಿ ಈ ಒಂದು ಇದೊಂದು ಇನ್ನೊಂದು ಮುಖ್ಯ ಒಂದು ವಿಷಯ ಹೇಳ್ತೀನಿ ನಿಮ್ಗೆ. ಇಡೀ ಕ್ಯಾಪ್ಟನ್ tractor, ಸಾರಿ ಬೇರೆ tractor ಇಂಡಸ್ಟ್ರಿಯಲ್ಲಿ ಎಲ್ಲದೂ ಸಹ ಕ್ಯಾಪ್ಟನ್ tractor ಕಂಪ್ನಿಯಲ್ಲಿ ಮಾತ್ರ ಎಲ್ಲಾ ಉಪಕರಣಗಳನ್ನು ತಯಾರು ಮಾಡ್ತಾ ಇರೋಂಥ ಏಕೈಕ ಕಂಪ್ನಿ ಭಾರತ ದೇಶದಲ್ಲಿ ಕ್ಯಾಪ್ಟನ್ tractor ಮಾತ್ರ ಇದೆ.
ಹಾಂ ಹಾಂ
ನೂರ ಇಪ್ಪತ್ತಕ್ಕೂ ಹೆಚ್ಚು ಉಪಕರಣಗಳನ್ನ ನಮ್ಮ ಕ್ಯಾಪ್ಟನ್ tractor ಕಂಪ್ನಿಯವರು ತಯಾರು ಮಾಡ್ತಾ ಇದ್ದಾರೆ.
ಓಕೆ.
ಇದರಲ್ಲಿ ನಮ್ಗೆ ನಮ್ಮ ಚಾಮರಾಜನಗರ ಜಿಲ್ಲೆ ಈ ಭಾಗದಲ್ಲಿ ಉಪಯೋಗಿಸ್ತಾ ಇರೋದು ಐದು ನೇಗಿಲು, ಮೂರು ನೇಗಿಲು, ಮತ್ತೆ ರಿವರ್ಸಿಬಲ್ ಫ್ಲೋ ಅಂತ ಪಲ್ಟಿ ನೇಗಿಲು ಅಂತ ಏನ್ ಕರಿತೀವಿ ಅದು, ರೊಟವೇಟರ್, ಮತ್ತೆ ಬಾಳೆಗೆ ಮತ್ತು ಕಬ್ಬಿಗೆ ಬಂಡ್ ಕಟ್ಟುವಂಥದ್ದು, ಅಂದ್ರೆ ಉಳುಮೆ ಮಾಡ್ತಾ ರೊಟವೇಟರ್ ಮಾಡ್ತಾ ಆ ಕಡೆ ಈ ಕಡೆಗೆ ಬೆಡ್ ಕಟ್ಕೊಂಡು ಹೋಗುವಂಥದ್ದು ಮುಖ್ಯವಾಗಿ ಮಾಡ್ತಾ ಇದೆ.
ಹಾಂ ಸರ್.
ಮುಖ್ಯ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಮಲ್ಚರ್ನ ಉಪಯೋಗಿಸ್ತಾ ಇದ್ದಾರೆ.
ಹಾಂ ಹಾಂ
ಅಡಿಕೆ ತೋಟದಲ್ಲಿ ಅಡಿಕೆ ಹಾಳೆಗಳು ಮತ್ತೆ ತೆಂಗಿನ ಹಾಳೆಗಳನ್ನೆಲ್ಲ ಗರಿಗಳನ್ನೆಲ್ಲ ಸಹ ಪುಡಿ ಮಾಡ್ತಾ ಇದೆ. ಅದನ್ನ ನಾವು ಮಲ್ಚರ್ ಅಂತ ಕೇಳ್ತಾ ಇದೀವಿ. ಇಷ್ಟು ಉಪಕರಣಗಳನ್ನು ನಮ್ಮ ಏರಿಯಾದಲ್ಲಿ ನಾವು ಬಳಸ್ತಾ ಇದೀವಿ ಸರ್.
ಓಕೆ ಸರ್, ಇಲ್ಲಿ ಯಾವ ಥರ tractor ಟೈರ್ಗಳನ್ನ ಬಳಸ್ತಾ ಇದ್ದೀರಿ ಸರ್ ಇದಕ್ಕೆ?
ಸರ್ ನಮ್ಮಲ್ಲಿ ನಮ್ಮ ಮೂರು ಮೇಜರ್ ಟೈರ್ಗಳು ಬರುತ್ತೆ sir, M R F, J K ಮತ್ತೆ ಸಿಯೆಟ್, ಮೂರು ಬ್ರ್ಯಾಂಡ್ಗಳದ್ದು ನಮ್ಮ ಕ್ಯಾಪ್ಟನ್ tractor ಗೆ ಟೈರ್ಗಳನ್ನ ಉಪಯೋಗಿಸ್ತಾ ಇದೀವಿ.
ಹಾಂ sir. ಹಾಂ ಸರ್. Okay sir.
ಇದು ಮೂರುವರೆ ಅಡಿಯಲ್ಲೂ ಸಹ ಲಭ್ಯ ಇದೆ, ಮೂರು ಅಡಿ ಇದರಲ್ಲೂ ಲಭ್ಯ ಇದೆ ಸರ್ ನಮ್ಮ ಟ್ರ್ಯಾಕ್ಟರ್ಗಳು.
ಹಾಂ ಸರ್.
ಈಗ
ಅಂದರೆ ಈಗ ಇಲ್ಲಿ ಟೈರ್ ಇದೆಯಲ್ಲ ಸರ್, ಇದು ಎಷ್ಟು ಅಡಿ ಒಳಗಡೆ ಹೋಗೋಕ್ಕೆ ಯೂಸ್ ಆಗುತ್ತೆ ಸರ್ ಇದು? ಅಂದ್ರೆ ಮೂರು ಅಡಿ ಒಳಗಡೆ ಎಲ್ಲ ಕ್ಯಾರಿ ಮಾಡ್ಬೋದು?
ಸರ್ ಹೌದು, ಇದು ಮೂರುವರೆ ಅಡಿ ಬರ್ತಿರೋದ್ರಿಂದ ನಾಲ್ಕು ಅಡಿ ಐದು ಅಡಿ ಸಾಲಿಗೆ ಸೂಕ್ತವಾದ ಗಾಡಿ ಸರ್ ಇದು.
ಹಾಂ
ಇದೇ tractor ಅಲ್ಲಿ ಮೂರಡಿ ಸಾಲ್ ಮೂರಡಿ tractor ಬರ್ತದೆ.
ಹಾಂ ಸರ್.
ಅಂದ್ರೆ ಒಂದಡಿ ನಮ್ಗೆ ಗ್ಯಾಪ್ ಬೇಕಲೇಬೇಕು. ಅದನ್ನ ನಾಲ್ಕಡಿ ಏನ್ ಬೇಸಾಯ ಮಾಡ್ತೀವಿ ಅದರಲ್ಲಿ ನಾಲ್ಕು ಅಡಿದಕ್ಕೆ ಮೂರ್ ಅಡಿದು ಬಳಸ್ಕೋಬಹುದು,
ಓಕೆ ಸರ್, ನಾವು ಟೈರ್ ಬೇಕಂದ್ರೆ ಇನ್ನೂ ಸೈಜ್ ಹೆಚ್ಚು ಕಡಿಮೆ ಮಾಡ್ಕೋಬೋದಲ್ಲ ಸರ್?
ಮಾಡ್ಬೋದು ಸರ್. ಇದರಲ್ಲಿ ಸುಮಾರು ಒಂದು ಮೂರ್ನಾಲ್ಕು ಸೈಜ್ಗಳ ಟೈರ್ಗಳು ಬರ್ತದೆ.
ಹಾಂ ಹಾಂ ಹಾಂ
ನಮ್ಗೆ ಯಾವ್ದು ಅವಶ್ಯಕತೆ ಇದೆ ಅದರಂತೆ ನಾವು ಇದನ್ನ ಟೈರ್ನ ಬದಲಾವಣೆ ಮಾಡ್ಬೋದು.
ಓಕೆ.
ಸೊ ಅದ್ರ ಜೊತೆಗೆ ಸರ್ ನಮ್ಮ tractor ಇದರಲ್ಲಿ ನಮ್ಮ ಕೃಷಿ ಮತ್ತೆ ತೋಟಗಾರಿಕೆ ಇಲಾಖೆಗಳಲ್ಲಿ ಸಬ್ಸಿಡಿ ವ್ಯವಸ್ಥೆ ಇದೆ ನಮ್ಮ tractor ಗೆ ಸರ್.
ಎಷ್ಟು ಪರ್ಸೆಂಟ್ ಸಬ್ಸಿಡಿ ಸಿಗುತ್ತೆ ಸರ್?
ಈಗ ಫಾರ್ ಎಕ್ಸಾಂಪಲ್ ಎರಡು ತರ ಇದೆ ಅದರಲ್ಲಿ. ಬಿಲೋ ಪಿ ಟಿ ಒ ಇಪ್ಪತ್ತರೊಳಗಡೆ ಅಂತ ಕರಿತೀವಿ.
ಹಾಂ ಸರ್.
ಇಪ್ಪತ್ತರ ಒಳಗಡೆ ಬಂತು ಅಂತಂದ್ರೆ ಆ tractor ಗೆ ಜನರಲ್ಗೆ ಇಪ್ಪತ್ತೈದು ಎಚ್ ಪಿ tractor ಇದೆ, ಕೊನೆಯಲ್ಲಿ ತೋರಿಸ್ತೀನಿ ನಿಮ್ಗೆ ಅದನ್ನ.
ಹಾಂ ಸರ್.
ಅದರಲ್ಲಿ ಜನರಲ್ಗೆ ಎಪ್ಪತ್ತೈದು ಸಾವಿರ ಸಿಗುತ್ತೆ ಮತ್ತೆ ಎಸ್ ಸಿ ಎಸ್ ಟಿ ಜನಾಂಗದವರಿಗೆ ಒಂದು ಲಕ್ಷದ ಎಂಬತ್ತೇಳು ಸಾವಿರ ಸಿಗುತ್ತೆ. ಈ tractor ಇಪ್ಪತ್ತೆಂಟು H P tractor above twenty P T O ಅಂದ್ರೆ ಇಪ್ಪತ್ತರಿಂದ ನಲ್ವತ್ತು ಪಿ ಟಿ ಒ ಬರ್ತದೆ.
Okay sir.
ಇದ್ರಲ್ಲೂ ಸಹ ಸೇಮ್ ಜನರಲ್ಗೆ ಎಪ್ಪತ್ತೈದು ಸಾವಿರ ಬರ್ತದೆ, ಎಸ್ ಸಿ ಎಸ್ ಟಿ ಸಮುದಾಯದವರಿಗೆ ಒಂದು ಲಕ್ಷದ ಎಂಬತ್ತೇಳು ಸಾವಿರ ಬರ್ತದೆ ಸರ್.
ಓಕೆ ಸರ್, ಇದು ಪ್ರೈಸ್ ಏನಾದರೂ ಹೇಳ್ತೀರಾ? ಹಂಡ್ರೆಡ್ ಕಾಸ್ಟ್ ಏನಾಗುತ್ತೆ ಅಂತ ಹೇಳಿ.
ಸರ್ ಇದು ಆನ್ ರೋಡ್ ಪ್ರೈಸ್ ಇದು ಆರು ಲಕ್ಷ. ಈ ಸುತ್ತೂರು ಜಾತ್ರೆಯಲ್ಲಿ ವಿಶೇಷವಾಗಿ ನಾವ್ ಏನ್ ಮಾಡಿದೀವಿ ಅಂದ್ರೆ ಏಳು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ಒಂದು ಇಪ್ಪತ್ತೆಂಟು ಎಚ್ ಪಿ ಇಂಜಿನ್ ಯಾವುದೇ ಬಣ್ಣ ತಗೊಂಡ್ರು.
ಹಾಂ ಸರ್.
ಆಕ್ಚುಲಿ ರೆಗ್ಯುಲರ್ ಡೇಸ್ ಅಲ್ಲಿ ನಮ್ಗೆ ಒಂದು ಕಲರ್ ರೆಡ್ ಬಿಟ್ಟು ಬೇರೆ ಕಲರ್ಗಳಿಗೆ ಹತ್ತು ಸಾವಿರ ಜಾಸ್ತಿ ಮಾಡ್ತೀವಿ.
ಹಾಂ ಸರ್.
ಈಗ ಯಾವುದೇ ಕಲರ್ ತಗೊಂಡ್ರು ಸಹ ಒಂದು ಇಂಜಿನ್ ಒಂದು ಮೂವತ್ತು ಬ್ಲೇಡ್ ರೊಟವೇಟರ್, ಒಂದು ಐದು ರೆಕ್ಕೆ ಅಥವಾ ಮೂರು ರೆಕ್ಕೆ ನೇಗಿಲು ಮತ್ತೆ ಬೆಡ್ ಮೇಕರ್.
Okay sir.
ಇಷ್ಟನ್ನು ಸಹ ಏಳು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗೆ ನಾವು ರೈತರಿಗೆ ಕೊಡ್ತಾ ಇದೀವಿ. ಆಲ್ರೆಡಿ ನಿನ್ನೆ ಎರಡು ಗಾಡಿ ಬುಕಿಂಗ್ ಆಗಿದೆ.
ಹಾಂ
ಸೋಮವಾರ ನಾವು ಗಾಡಿನ ಅದನ್ನ ಇಲ್ಲೇನೆ ನಾವು ರೈತರಿಗೆ ಹಸ್ತಾಂತರ ಮಾಡ್ತೀವಿ ಸರ್.
ಓಕೆ ಸರ್, ಈಗ ನಮಗೆ ಹಿಂದ್ಗಡೆ ಲೈಟಿಂಗ್ ಅಂತ ಬಂದ್ರೆ ಇವೆರಡು ಕಾಮನ್ ಆಗಿರುತ್ತೆ ಸರ್. ಇಲ್ಲಿ ಎಲ್ ಇ ಡಿ ಲೈಟ್ ಕೊಟ್ಟಿದ್ರಲ್ಲ, ಇದೇನಕ್ಕೆ ಸರ್ ಇದು?
ಸರ್ ಇದೌದು, ರಾತ್ರಿ ಕೆಲವೊಂದ್ಸತಿ ರಾತ್ರಿ ರೈತರುಗಳು ಉಳ್ಮೆ ಮಾಡ್ತಿರ್ಬೇಕಾದ್ರೆ ರೊಟವೇಟರ್ದು ಮತ್ತೆ ಉಳ್ಮೆ ಆಗ್ತಾ ಇದೆ ಏನು ಅಂತ ಕಾಣ್ಲಿಕ್ಕೋಸ್ಕರವಾಗಿ ಇದನ್ನ ಕೀ ಆ ಉದ್ದೇಶಕ್ಕೋಸ್ಕರ ನಾವು ಇದನ್ನ ಬಳಸ್ಕೊಂತೀವಿ ಸರ್ ಇದನ್ನ.
ಹಾಂ ಸರ್. ಹಾಂ ಸರ್. ಓಕೆ, ಸೊ ಇದು ನೀವು ಅಡಿಷನಲ್ ಆಗಿ ಕೊಟ್ಟಿದ್ದೀರಾ ಸರ್ ವಾಟರ್ can?
ಹೌದು ಸರ್, ಇದು Water can ಇಟ್ಕೊಳ್ಳಿಕ್ಕೆ ಮತ್ತೆ ಇದು ಟೂಲ್ಸ್ ಕಿಟ್. ಸಣ್ಣ ಪುಟ್ಟದಾಗಿ ರೈತರುಗಳಿಗೆ ಏನಾದ್ರು ನಟ್ಟು ಏನಾದ್ರು ಕಟಿಂಗ್ ಪ್ಲೇಯರ್ ಇದೆಲ್ಲ ಬೇಕು ಅಂತಂದ್ರೆ ಅದನ್ನ ಇಟ್ಕೊಳ್ಳೋದಕ್ಕೋಸ್ಕರವಾಗಿ ಇದನ್ನ ಟೂಲ್ ಕಿಟ್ ಅಂತ ಮಾಡ್ಕೊಟ್ಟಿದ್ದಾರೆ sir.
Okay sir. Sir ಇದೊಂದ್ಸಲ ಆನ್ ಮಾಡಿ ತೋರಿಸ್ತೀರಾ ಎಲ್ ಇ ಡಿದು?
ಎಸ್ ಸರ್,
ಈ ಥರ ಆನ್ ಆಗುತ್ತೆ ಸರ್.
ಹೌದು ಸರ್. ಇದು ರಾತ್ರಿ ಹೊತ್ತಲ್ಲಿ ತುಂಬಾ ಪ್ರಕಾಶವಾಗಿ ಕಾಣುತ್ತೆ.
ಸೊ ರಾತ್ರಿ ಹೊತ್ತಲ್ಲಿ ಹಾಂ ಹಾಂ
ಆಮೇಲೆ ಫ್ರಂಟ್ ಅಲ್ಲೂ ಅಷ್ಟೇ, ಈ tractor ನಮ್ಗೆ L E D projector light, ಬೇರೆ ಟ್ರ್ಯಾಕ್ಟರ್ಗಳಿಗಿಂತ ಸರ್ ವಿಭಿನ್ನವಾಗಿ ನಮ್ಮಲ್ಲಿ L E D project ಲೈಟ್ಗಳು ಸಹ ಇದೆ.
ಹಾಂ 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 sir. ಸರ್ ಇದೆಲ್ಲ ಇದಾ sir L E D projector light?
S, ಹೌದು. ಇದು ನೋಡಿ, ನಮ್ಗೆ ಕಾರಲ್ಲಿ ನೀವು ಯಾವ ತರ ಲೈಟ್ಗಳು ಬರ್ತದೆ ಆ ಅದೇ ತರ ಲೈಟ್ ಸಹ ಬರ್ತದೆ.
ಹಾಂ ಸರ್.
ಇದು ತುಂಬಾ ಪ್ರಕಾಶಮಾನವಾಗಿ ಕಾಣುತ್ತೆ ಸರ್ ರಾತ್ರಿ ಹೊತ್ತಲ್ಲಿ.
ಹಾಂ ಈ ಥರ.
ಸೊ ರೈತರಿಗೆ ಮೊದಲು tractor ಅಂದ್ರೆ ಮಾಮೂಲಿ ರೆಗ್ಯುಲರ್ ಲೈಟ್ ಬರ್ತಿತ್ತಲ್ಲ, ಅದಕ್ಕಿಂತ ವಿಭಿನ್ನವಾಗಿ ಚೆನ್ನಾಗಿ ಕಾಣುತ್ತೆ ಸರ್ ಇದು.
Okay sir. ಓಕೆ ಸರ್. ಸರ್ ಎಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
Thank you sir, ಧನ್ಯವಾದಗಳು
ಹಾಂ
ಸರ್. ನನ್ನ ಹೆಸರು ಫಣಿರಾಜ್ ಅಂತ ಆಗ್ಲೇ ನಿಮ್ಗೆ ಮಾಹಿತಿ ಕೊಟ್ಟಿದ್ದೆ. ನಿಮ್ಗೆ ಯಾವುದೇ ಕ್ಯಾಪ್ಟನ್ tractor ಉಪಕರಣಗಳು ಮತ್ತೆ ಇಂಜಿನ್ ಬೇಕಾದ್ರೆ ಚಾಮರಾಜನಗರದಲ್ಲಿ ನಂದು ಶೋರೂಮ್ ಇದೆ, ಕುದೇರಲ್ಲಿದೆ ಮತ್ತೆ ಗುಂಡ್ಲುಪೇಟೆಯಲ್ಲಿ ಇದೆ ಸರ್. ಏನೋ ಸಂಪರ್ಕಕ್ಕಾದ್ರೆ double nine four double five one zero two five nine ಈ ನಂಬರ್ಗೆ ಕರೆ ಮಾಡಿ. ಧನ್ಯವಾದಗಳು sir.
Okay, thank you sir.
Thank you.
ಇಲ್ಲಿ.